ಕಿವಿ ಕೇಳಿಸಲ್ವಾ ನಿನಗೆ? ಹೇಳ್ತಾ ಇರೋದು ಕೇಳಿಸ್ತಾ ಇಲ್ವಾ? ಕೇಳ್ತಾ ಇಲ್ಲ. ಇನ್ನೂ ಏನು ತೂಗುಡ್ತಾ ಇದೆಯಾ ಕೂತ್ಕೊಂಡಲ್ಲಿ? ಆಯ್ತು, ಎಷ್ಟು ಜನ ಮಕ್ಕಳು ಸ್ಕಾಲರ್ಶಿಪ್ ಕೊಡ್ಸಿದ್ರ ನಿಮ್ ನಿಮ್ ಇಲಾಖೆನಲ್ಲಿ ಹೇಳಿ.
ಹಾಂ ಸರ್, ಸೋಷಲ್ ವೆಲ್ಫೇರಿಂದ ಕಳೆದ ಸಾಲಿನಲ್ಲಿ ಸರ್ ಪ್ರಿಮೆಟ್ರಿಕ್ ಮೂವತ್ತೊಂದು ಸಾವಿರದ ಏಳ್ನೂರ ಮೂವತ್ತು.
ಕೇಳಪ್ಪ, ಒಂದು ಲೈನಲ್ಲಿ ಉತ್ತರ ಹೇಳಿ ನನಗೆ, ಈ ಕತೆಗಳು ನನಗೆ ಬೇಕಾಗಿಲ್ಲ.
ಹ್ಞೂ ಸರ್.
ಎಲಿಜಿಬಲ್ ಸ್ಟೂಡೆಂಟ್ಸು ಎಷ್ಟು ಜನ ನಿಮ್ಮ ಇಲಾಖೆನಲ್ಲಿ ಬರ್ತಾರೆ? ಆ ಎಲಿಜಿಬಲ್ ಸ್ಟೂಡೆಂಟ್ಸ್ ಅಲ್ಲಿ ಎಷ್ಟು ಜನ ಸ್ಕಾಲರ್ಶಿಪ್ಸ್ ಕೊಡ್ಸಿದ್ರಿ, ಎಷ್ಟು ಜನ ಕೊಟ್ಟಿಲ್ಲ, ಯಾವ ಕಾರಣಕ್ಕೆ ಕೊಟ್ಟಿಲ್ಲ ಅಷ್ಟೇ ಹೇಳಿ.
ನಲವತ್ತೆರಡು ಸಾವಿರದ ನೂರ ಎಂಟು ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಿದ್ರು ಸರ್ ನಮ್ಮಲ್ಲಿ. ಅದರಲ್ಲಿ ನಲವತ್ತೈದು
ಟೋಟಲ್ ಎಷ್ಟು ಜನ ನಮ್ಮ ಸ್ಟ್ರೆಂತ್ ಇರೋದು?
ನಲವತ್ತೆರಡು ಸಾವಿರ sir, S C S T ನಮ್ಮಲ್ಲಿ ಸರ್.
ಎಸ್ ಸಿ ಎಸ್ ಟಿ ನಲವತ್ತೆರಡು ಸಾವಿರ. ನೀನು ಸೋಷಿಯಲ್ ವೆಲ್ಫೇರಾ?
ನಲವತ್ತೆರಡು ಸಾವಿರ ಹಾಂ, ಸೋಷಲ್ ವೆಲ್ಫೇರ್ ಸರ್.
ಅಷ್ಟೇ ಇರೋದು?
ಹಾಂ, ಅಷ್ಟೇ.
ಹಾ,
ಅರಸೀಕೆರೆಯಲ್ಲಿ
ಹಾಂ, ಹಾಸನ ಜಿಲ್ಲೆ ಜಿಲ್ಲೆ
ಜಿಲ್ಲೆ ಜಿಲ್ಲೆ ಜಿಲ್ಲೆ ಜಿಲ್ಲೆ
ಇಷ್ಟಲ್ಲಿ
ಜಿಲ್ಲೆ ಸರ್.
ಅವರಲ್ಲಿ ಎಷ್ಟು ಜನ?
ಪ್ರೈವೇಟ್ ತಾಲೂಕಲ್ಲಿಲ್ಲ.
ಸ್ವಲ್ಪ ತಾಳಪ್ಪ. ಏಯ್, ಸೋಷಿಯಲ್ ವೆಲ್ಫೇರ್ ಇದ್ಕಡೆ ಸ್ವಲ್ಪ, ನೀನ್ ಯಾಕೆ ಅವನ್ ಕೇಳ್ತೀಯ ಅಲ್ಲಿ?
ಸರಿ ಸರ್, ದೂದ್ ಪೀರ್ ಅಂತ ಸರ್, ದೂದ್ ಪೀರ್.
ಏನ್ ನಿನ್ನ ಹೆಸರು? ಹಾ, ದೂದ್ ಪಿ.
ದೂದ್ ಪೀರ್.
ಮತ್ತೆ ಅವನ್ನೇ ಕರಿತೀಯ? ಇನ್ನೂ ನಿಂದೆ ಮುಗ್ದಿಲ್ಲ ಆಟ, ಅವನ್ನೇ ಕರಿತೀಯ?
ಅಲ್ಲ, ಪಿ ಸಿ ಎಮ್ದು ಹೇಳಕ್ಕೆ ಬಂದು.
ಸೀಸ್ ಕೇಳಪ್ಪ ಇಲ್ಲಿ. ಈಗ ನಿನ್ನಲ್ಲಿ ಸೋಷಿಯಲ್ ವೆಲ್ಫೇರ್ ಅಲ್ಲಿ ನಲ್ವತ್ತೆರಡು ಸಾವಿರ ಜನ ಎಲಿಜಿಬಲ್ ಫಾರ್ scholarships ಮಕ್ಕಳಿದ್ದಾರೆ, ಹೌದಲ್ವಾ?
ಹೌದು ಸರ್.
ನಿನಗೆ ಎಷ್ಟು ಜನಕ್ಕೆ ಅಪ್ಲೋಡ್ ಮಾಡಿದ್ದೀರಿ?
ನಲವತ್ತೆರಡು ಸಾವಿರದ ನೂರ ಎಂಟು ಜನ ಅಪ್ಲೈ ಮಾಡಿದ್ರು. ನಲವತ್ತೆರಡು ಸಾವಿರ ಜನಕ್ಕೆ ಕೊಟ್ಟಿದ್ದೀವಿ ಸರ್.
ಏನೇನೇನ
ನಲವತ್ತೆರಡು ಸಾವಿರ ಜನಕ್ಕೆ ಕೊಟ್ಟಿದ್ದೀವಿ ಸರ್.
ಅಪ್ಲೈ ಎಷ್ಟು ಜನ ಮಾಡಿದ್ದಾರೆ?
ನಲವತ್ತೆರಡು ನೂರ ಎಂಟು ಸರ್.
ಮಾಡಿದ್ದೀರಿ. ಎಷ್ಟು ಜನ ಮಾಡಬೇಕಾಗಿತ್ತು? ಇನ್ನು ಎಷ್ಟು ಜನ ಮಾಡಿಲ್ಲ?
ಆಲ್ ಸ್ಟೂಡೆಂಟ್ಸ್ ಮಾಡಿದ್ದಾರೆ ಸರ್, ಎಲ್ಲ ಅಭ್ಯರ್ಥಿಗಳು ಮಾಡಿದ್ದಾರೆ ಸರ್.
ಹಾ, ಏಯ್, ಸುಳ್ಳು ಹೇಳಕ್ ಹೋಗ್ಬೇಡ. ಯಾರು ಡಿ ಡಿ ಪಿ ಬರ್ರಿ ಇಲ್ಲಿ, ಇಲ್ಲೇ ಇದೀರಿ. ಹೇಳ್ರಿ, ಎಷ್ಟು ಜನ ಮಕ್ಳಿದ್ದಾರೆ ಟೋಟಲಿ ಅವ್ರು ಹೇಳೋ ಪ್ರಕಾರ? ಒಂದನೇ ಕ್ಲಾಸಿಂದ ಎಸ್ ಎಲ್ ಸಿ ಅವರು ಎಷ್ಟು ಜನ ಇದ್ದಾರೆ ಹುಡುಗರು? ಎಸ್ ಸಿ ಎಸ್ ಟಿ ಅವ್ರು ಹೇಳ್ತಾ ಇರೋದು.
ನೋಡಿ ಡಿ ಡಿ ಪಿ ಅವರೇ, ಸಾಸ್ಟ್ ಫಿಗರ್ ತಗೊಳ್ಳಿ. ಸಾಸ್ಟ್ ಅಲ್ಲಿ ಎಷ್ಟು ಮಕ್ಕಳು ಎಸ್ ಸಿ ಎಸ್ ಟಿ ಮಕ್ಕಳು ಇದ್ದಾರೆ, ಅದರಲ್ಲಿ ಎಷ್ಟು ಜನಕ್ಕೆ ಈಗ ಅವರು ನಿಮ್ಮ ನಮ್ಮ ನಂಬರ್ ಏನಿದೆ, ಸೋಷಿಯಲ್ ವೆಲ್ಫೇರ್ ಅವರು ಏನ್ ಹೇಳ್ತಿದ್ದಾರೆ ಟ್ಯಾಲಿ ಮಾಡ್ಕೊಳ್ಳಿ. ಆಕ್ಚುಲಿ ಸರ್ ಹೇಳ್ತಾರೆ
ಖಾಸಗಿ ಸ್ಕೂಲಲ್ಲಿ ಓದ್ದೇರಿ ಕೊಡಲ್ವಾ ತಾವು?
ಕೊಡ್ತೀವಿ ಸರ್, ಖಾಸಗಿ
ಅವರಿಗೂ ಕೊಡ್ತಿರ್ತಾನೆ.
ಎಸ್ ಸಿ ಎಸ್ ಟಿ ಎಲ್ಲಾ
ಶಾಲೆಯಲ್ಲೂ ಕೊಡ್ತೀವಿ
ಅಂದ್ರೆ ಅಂದ್ರೆ ಬರೀ ನಲ್ವತ್ತೆರಡು ಸಾವಿರ ಅಂತ ತಪ್ಪು ಮಾಹಿತಿ ನಿಮ್ದು,
ಶಾಲೆ ಎಲ್ಲ
ಈಗ
ಜಾಸ್ತಿ ಇದೆ.
ಸರ್. ನಮ್ಮದು ಇನ್ಕಮ್ ಲಿಮಿಟ್ ಟೂ ಲ್ಯಾಕ್ಸ್, ಎರಡೂವರೆ ಲಕ್ಷ ಇನ್ಕಮ್ ಲಿಮಿಟ್ ಇರೋದ್ರಿಂದ ಇನ್ಕಮ್ ಲಿಮಿಟ್ ಎರಡೂವರೆ ಲಕ್ಷ ಇದೆ ಸರ್.
ಆ ಏ ಮೈಕ್ ಹತ್ರ ಬಾರಪ್ಪ.
ಅದಕ್ಕಿಂತ ಜಾಸ್ತಿ ಆದವರಿಗೆ ಅಪ್ಲೈ ಮಾಡೋಕೆ ಅವಕಾಶ ಇಲ್ವಲ್ಲ.
ಎಸ್ ಸಿ ಎಸ್ ಟಿ ಇಲ್ವಾ?
ಹ್ಞೂ ಸರ್, ವಿತಿನ್ ಎರಡೂವರೆ ಲಕ್ಷ ಇನ್ಕಮ್.
ಏಯ್, ನನಗೆ ಏಯ್ ಕೇಳ್ರೆ ಇಲ್ಲಿ, ಟೋಟಲಿ ಒಂದನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ವರೆಗೂ ಎಷ್ಟು ಜನ ಎಸ್ ಸಿ ಎಸ್ ಟಿ ಮಕ್ಕಳಿದ್ದಾರೆ?
ಎಸ್ ಸಿ
ಇದರಲ್ಲಿ ಎಲಿಜಿಬಿಲಿಟಿ ಇರೋ ಮಕ್ಕಳುಗಳು ಅಪ್ಲೋಡ್ ಮಾಡಿದಾರಾ ಇಲ್ವಾ? ಮಾಡಿದ್ರೆ ಎಷ್ಟು ಜನಕ್ಕೆ ದುಡ್ಡು ಬಂದಿದೆ, ಎಷ್ಟು ಜನಕ್ಕೆ ಬಂದಿಲ್ಲ? ಫಸ್ಟು ಅಪ್ಲೋಡ್ ಮಾಡಿರೋರು ಎಷ್ಟು ಹೇಳು, ಟೋಟಲ್ ಸ್ಟ್ರೆಂತ್ ಎಷ್ಟು ಹೇಳು.
ಅಲ್ಲಿ ಫಸ್ಟ್ ಇರೋ ಸ್ಟ್ರೆಂತ್ ಎಷ್ಟು?
ಒಬ್ಬರನ್ನು ಕೂಡ ನಾನು ಹೇಳ್ತಾ ಇದ್ದೀನಿ ಅವ್ರಿಗೆ, I am sorry to say all this thing, ಈ ಒಂದು it is a small matter. ಒಬ್ರು ಸೀರಿಯಸ್ ತಗೊಳ್ಳೋದಿಲ್ಲ. ಅಲ್ಲಿ ಊರುಗಳಲ್ಲಿ ತಾಲೂಕಲ್ಲಿ ಒಬ್ಬ ಬಿ ಆರ್ ಸಿ, ಒಬ್ಬ ಸಿ ಆರ್ ಸಿ, ಮೂರು ಕಾಸಿನ ಕೆಲಸ ಇರೋದಿಲ್ಲ ಅವ್ರಿಗೆ. ಇವ್ರುಗಳೆಲ್ಲ ಹೋಗಿ ಎಲ್ಲ ಶಾಲೆಗಳಿಗೆ ಹೋಗಿ ಎಷ್ಟು ಜನ ಅಪ್ಲೋಡ್ ಮಾಡಿದ್ದಾರೆ, ಎಷ್ಟು ಜನ ಅಪ್ಲೋಡ್ ಮಾಡಿಲ್ಲ ಅಂತೇಳಿ ಮಾನಿಟರ್ ಮಾಡ್ಬೇಕಲ್ಲ ಅವರು. ಡಿಪಾರ್ಟ್ಮೆಂಟ್ ಅವರಿಗೆ ಅದೆಲ್ಲ ಮಾಹಿತಿ ಇರೋದಿಲ್ಲ, ಇವ್ರ ಹತ್ರ ಮಾಹಿತಿ ಇರ್ತದೆ. ಇವ್ರ ಹತ್ರ ಎಲ್ಲ ಡಿ ಡಿ ಪಿ ಐಗಳು ಮತ್ತೆ ಬಿ ಒಗಳು, ಅವ್ರ ಕೆಳಗಡೆ ಇರೋರು ಅವರು ಬೃಹಸ್ಪತಿಗಳು ಇರ್ತಾರಲ್ಲ, ಮೂರ್ಖಾಸಿನ ಕೆಲಸ ಎಲ್ಲ ತಿರುಗಾಡೋರು, ಅವ್ರಗಳ ಕೈನಲ್ಲಿ ಇವೆಲ್ಲ ಕೆಲಸ ಯಾಕೆ ಮಾಡ್ಸಕ್ಕಾಗೋದಿಲ್ಲ ನೀವು? ಏನು ಅಲ್ಲಪ್ಪ, ಯಾರನ್ನ ಆಗ್ಲಿ, ನಾನು ಹೇಳೋದು ನೀನು ಹೇಳ್ದಂಗೆ ಯಾರಿಗೆ ಇನ್ಎಲಿಜಿಬಲ್ ಇದ್ದಾರೆ ಬಿಡು ಅವ್ರಿಗೆ, ನಾವು ಇನ್ಎಲಿಜಿಬಲ್ ಕೊಡುವುದು ನಾವು ಹೇಳ್ತಾ ಇಲ್ಲ. ಅವೆಲ್ಲ ಹಾರ್ಡ್ಲಿ ಒಂದು ಟೂ ತ್ರೀ ಪರ್ಸೆಂಟ್ ಸಿಗ್ಬೋದು ಅವರು.
ಈಗ
ಅವರು ಅಷ್ಟೇ, ನಿಮ್ಮ ಬಿ ಸಿ ಎಮ್ ಅಲ್ಲೂ ಅಷ್ಟೇ. ಯಾರು ನಿಮ್ಮ ಇಲಾಖೆಯಲ್ಲಿ ಕೋಆರ್ಡಿನೇಷನ್ ಇಲ್ಲ ನಿಮಗೂ ಅವ್ರಿಗೆ. ಅವ್ರು ಎಷ್ಟು ಜನ ಇದ್ದಾರೆ ಹೇಳೇ ಅಂದ್ರೆ ಇನ್ನೂ ಹೇಳಕ್ಕೆ ತಡ್ಕಾಡ್ತಾವ್ರೆ. ನಿಮ್ಮ ಪ್ರೀ ಯೂನಿವರ್ಸಿಟಿಲೂ ಅಷ್ಟೇ, ಎಷ್ಟು ಜನಕ್ಕೆ ಎಲಿಜಿಬಲ್ ಇದ್ರು ಮಕ್ಳುಗಳು scholarships ಗೆ, ಎಷ್ಟು ಜನಕ್ಕೆ ಅಪ್ಲೋಡ್ ಮಾಡಿದ್ದಾರೆ, ಎಷ್ಟು ಜನಕ್ಕೆ ಡಿಸ್ಬರ್ಸ್ಮೆಂಟ್ ಆಗಿದೆ, ಇನ್ಯಾಕೆ ಮಿಕ್ಕಾದವ್ರಿಗೆ ಯಾರಿಗಾಗಿಲ್ಲ ಹೇಳಿ.
ಎಸ್
ಇವೆಲ್ಲ ಸೋಷಿಯಲ್ ಪ್ರೋಗ್ರಾಮ್ಸ್ ರೀ. ಸರ್ಕಾರದಿಂದ ಹಣ ಮಕ್ಳುಗಳು ಸಿಗ್ತವೆ, ಒಂದ್ ಐನೂರು ರೂಪಾಯಿ ಸಿಗ್ಲಿ, ಸಾವಿರ ರೂಪಾಯಿ ಸಿಗ್ಲಿ, ನಾ ಅದೇನೋ ಕಡಿಮೆ ದುಡ್ಡು ನಿಮ್ಗಿರ್ಬೋದು, ಅವ್ರಿಗೆ ಅದೇ ಜಾಸ್ತಿ ದೊಡ್ಡ ದುಡ್ಡು ಕೊಡುವಂಥದ್ದು ಮಕ್ಳುಗಳಿಗೆ ನೀವು ಕೊಡಿಸ್ಲಿಲ್ಲ ಅಂತಂದ್ರೆ ಯಾಕಿರ್ಬೇಕು?
ಮಕ್ಕಳಿಗೆ ದೊಡ್ಡದು.
ನೀವ್ ಯಾಕಿರ್ಬೇಕು, ನಾವ್ ಯಾಕಿರ್ಬೇಕು?
ಈ ಜಿಲ್ಲೆಲಿ S T S C S T ಮಕ್ಕಳು ಎಷ್ಟು ಜನ ಓದ್ತಾವ್ರೆ ಅಂತ ಗೊತ್ತಿರೋದಿಲ್ಲ ಅಂದ್ಮೇಲೆ ಹೆಂಗೆ ಇದು? ಹ? ಏನ್ರಿ ಈ ಜಿಲ್ಲೆನಲ್ಲಿ
ಒಬ್ರದ್ದು ಒಂದು ಮಾಹಿತಿ
ಆ ಎಸ್ ಸಿ ಎಸ್ ಟಿ ಮಕ್ಕಳು ಎಷ್ಟು ಜನ ಓದ್ತಾವ್ರೆ ಅನ್ನೋದು ಗೊತ್ತಿಲ್ಲದ್ಮೇಲೆ ಏನಿದೆ ನಿಮ್ಮ ಹತ್ರ ಮಾಹಿತಿ?
ಒಂದ್ ಕೆಲಸ ಮಾಡ್ಬೇಕು ನೀವು. ಯಾರನ್ನ S C S T parents ಇಟ್ಕೊಂಡು ಇವ್ರ ಮೇಲೆ ಒಂದು ಅಟ್ರಾಸಿಟಿ ಕೇಸ್ ಹಾಕ್ಬಿಡ್ಬೇಕು ಇವ್ರ ಮೇಲೆ.
ಆ ಸಾಮಾಜಿಕ ನ್ಯಾಯ ಹೆಂಗ್ ಕೊಡೋದು?
ಅವಾಗ ಇವ್ರಿಗೆಲ್ಲ ಗೊತ್ತಾಗ್ತದೆ.
ಸಾಮಾಜಿಕ ನ್ಯಾಯ ಹೆಂಗ್ ಕೊಡ್ತೀರಿ ನೀವು? ಹ್ಮ್.
ಯಾರಾದ್ರೂ ಎಸ್ ಸಿ ಎಸ್ ಟಿ ಹುಡುಗರು ಪೇರೆಂಟ್ಸ್ ಇರ್ತಾರಲ್ಲ, ಅವ್ರ ಕಡೆಯಿಂದ ಒಂದು ಅಟ್ರಾಸಿಟಿ ಕೇಸ್ ಹಾಕ್ಬಿಡ್ಬೇಕು ನಿಮ್ಮ ಮೇಲೆಲ್ಲ. ಅವಾಗ ನಿಮಗೆ ಗೊತ್ತಾಗ್ತದೆ ಕಷ್ಟ ಸುಖ ಹೇಗಂತ. ಏನ್ ಕೆಲಸ ಮಾಡ್ತೀರಿ ನೀವೆಲ್ಲ ದಿವಸ? ಹೋಗ್ಲಿ. ಏನ್ ನೀವು ಬ್ಯಾಕ್ವರ್ಡ್ ಕ್ಲಾಸಸ್ ಏನ್ ಹೇಳಪ್ಪ, ನಿಂದೇನ್ ಕತೆ? ಎಷ್ಟು ಜನ ಬ್ಯಾಕ್ವರ್ಡ್ ಕ್ಲಾಸಸ್ ಹುಡುಗರು ಇದ್ದಾರೆ, ಎಷ್ಟು ಜನ ಕ್ಲೈಮ್ ಮಾಡಿದೀರಿ, ಎಷ್ಟು ಜನ ದುಡ್ಡು ಬಂದೆ ಹೇಳು.
ಸ್ಕಾಲರ್ಶಿಪ್ ಇಲ್ಲ ಸರ್. ಅಲೆಮಾರಿ ಮತ್ತು ಅಲೆ ಅಲೆಮಾರಿ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಮಕ್ಕಳು ಮಾತ್ರ ಕೊಡ್ತೀವಿ ಸರ್.
ಹಾ, ಏಯ್, ನಾನ್ ಕೇಳಿದ್ದು ಅರೆ ಅರೆ totally backward classes including everything.
ಅಲೆಮಾರಿ N T S N T sir ಹೋಗಿ ಆಧಾರ್
ಎಷ್ಟು ಜನ ಮಕ್ಳಿದ್ದಾರೆ ಹೇಳು.
ಸರ್. ನಮ್ಮದು ಹಾಸ್ಟೆಲ್ಸ್ ಮಾತ್ರ ಸರ್. ಹನ್ನೊಂದು ಹಾಸ್ಟೆಲ್ ಹಾಸ್ಟೆಲ್ ಮಕ್ಕಳು ಮಾತ್ರ ಸರ್ ನಮ್ಮ ಸಂಖ್ಯೆ ಸಿಗೋದು.
ಹಾ, ಯಾವ ನೀನು ಬಿ ಸಿ ಎಂ ಆಫೀಸ್ ಅಲ್ವಾ ನೀನು?
ಹೌದು sir.
B C M office ಅಂದ್ರೆ ಬಿ ಸಿ ಎಂ ಅಲ್ಲಿ ಯಾವ್ಯಾವ ಬರ್ತವೆ? ಬರೀ ಅಲೆ ಅಲೆಮಾರಿ ಹೇಳಕ್ ಬಂದಿದ್ಯಾ ಇಲ್ಲಿ? ಅಲೆ ಅಲೆಮಾರಿ ಅವ್ರು ಬರ್ತವೆ, ಸೋಷಿಯಲ್ ವೆಲ್ಫೇರ್.
ಸ್ಕಾಲರ್ಶಿಪ್ ಸರ್, ಅದರ್ ಕ್ಯಾಟಗರಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇಲ್ಲ ಸರ್.
ನೀನ್ ಯಾಕೆ ಹೇಳಿದ್ರು ಹೇಳ್ತೀಯ?
ಅದಕ್ಕೆ ಅಲಮಾರಿ ಮಾತ್ರ ಕೊಡ್ತಾರೆ ಸರ್. ಅಲಮಾರಿ ಜನಾಂಗದವರು, ಅಲಮಾರಿ ಮತ್ತು ಅರೆ ಅಲಮಾರಿ ಜನಾಂಗ ಮಾತ್ರ ಸ್ಕಾಲರ್ಶಿಪ್.
ಹಾ. ಏಯ್.
ಯಾವ ಊರಯ್ಯ ನಿಂದು? ಮಾಹಿತಿ ಸರಿಯಾಗಿ ತಿಳ್ಕೊಂಡಿದ್ಯಾ? ಅದರ್ ಕ್ಯಾಟಗರಿಗೆ ಸ್ಕಾಲರ್ಶಿಪ್ ಬರೋದಿಲ್ವಾ? ಯಾರು ಹೇಳಿದ್ರು ನಿನ್ಗೆ?
ಇಲ್ಲ, ಕೊಡ್ತಾ ಇಲ್ಲ ಸರ್ ಈಗ.
ಸರಿ ಇವನ.
ಹಿಂದುಳಿದ ವರ್ಗದ ಎಲ್ಲ ಎಲ್ಲ B C B C B C
madam, madam, ಹಿಂದೆ ಕೊಡ್ತೀವಿ ಮೇಡಮ್. ಕೋವಿಡ್ ಬಂತಳಿಂದ ಇಲ್ಲ ಮೇಡಮ್. ಅದು ಹೆಡ್ ಆಫ್ ಅಕೌಂಟ್ ನಮ್ಮ ಇದ್ರಲ್ಲಿ ಕೊಡ್ತಾ ಇಲ್ಲ ಮೇಡಮ್.
ಅಯ್ಯೋ.
ಸ್ಕಾಲರ್ಶಿಪ್ ಕೊಡ್ತಾ ಇಲ್ಲ ಮೇಡಮ್.